ಸಭೆಯನ್ನು ಕರೆದಿರ್ತಕ್ಕಂಥ ಉದ್ದೇಶ ಮತ್ತು ಮಾಧ್ಯಮದ ಮೂಲಕ ನಾವು ಪ್ರಸ್ತುತಪಡ್ತಿರ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಬೆಳ್ತೂರು ವೆಂಕಟೇಶ್ ಸರ್ ಆಗಮಿಸಿದ್ದಾರೆ. ಇದರ ಹಿನ್ನೆಲೆ ಏನಂತ ಹೇಳಿದ್ರೆ, ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯನ್ನು ಹುಟ್ಟುಹಾಕಿ ಸುಮಾರು ಒಂದು ವರ್ಷಗಳ ಕಾಲಯಾನವಾಯಿತು. ಆ ಒಂದು ವರ್ಷಗಳ ಕಾಲಯಾನ ಮೆಟ್ಟಿ ನಿಂತು ನಾವು ಈ ಸಂದರ್ಭದಲ್ಲಿ ನಾವು ಕೊನೆಯ ಹಂತದಲ್ಲಿ ಮಾರ್ಚ್ ತಿಂಗಳಿಗೆ ನಾವು ಒಂದು ವರ್ಷಗಳ ಕಾಲಯಾನಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ವಿ. ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ವಿ. ಎರಡನೇ ವರ್ಷದ ಪಾದಾರ್ಪಣೆಗೆ ನಾವು ಮೊದಲಿದ್ದಾಗ ನನ್ನ ಗುರುಗಳು ರಿಪಬ್ಲಿಕನ್ ಸಂಘಟನೆಯನ್ನು ಸೇನೆಯನ್ನು ಅವರ ಕೊನೆಯ ವರ್ಷದ ಕೊನೆಯ ಹಂತದಲ್ಲಿ ಅವರು ಅನೇಕ ರೀತಿಯ ಹೋರಾಟಗಳನ್ನು ಮಾಡ್ತಾಯಿದ್ರು, ಸಮ್ಮೇಳನಗಳು ಮಾಡ್ತಾಯಿದ್ರು, ಮತ್ತೊಂದು ಮತ್ತೊಂದು ಎಲ್ಲ ಮಾಡ್ತಾಯಿದ್ರು. ಅವರ ನಿಧನವಾದ ಮೇಲೆ ನಮ್ಮದೇ ಆದಂಥ ಕೆಲವು ಅಡಕು ತೊಡಕು ಈ ಸಮಾಜದಲ್ಲಿ ಅಡಕು ತೊಡಕುಗಳು ಇದ್ದೇ ಇರುತ್ತೆ. ಆ ಸಮಾಜ ಅಡಕು ತೊಡಕುಗಳಿಂದ ನಾವು ಸಹ ಹೊರಗಡೆ ಬಂದು ನಾವು ರಿಪಬ್ಲಿಕನ್ ಸಂಘಟನೆ ಕಟ್ಟಿದ್ದೀವಿ. ಆ ರಿಪಬ್ಲಿಕನ್ ಸಂಘಟನೆಯ ಅದು ಧ್ಯೇಯ ಮತ್ತು ಅದರ ಪ್ರಣಾಳಿಕೆ ಅಂತಂತೇಳಿದ್ರೆ ಹಸಿವು, ಅವಮಾನ, ಅಸ್ಪೃಶ್ಯತೆ ಮತ್ತು ಅನಕ್ಷರತೆಯ ಮುಕ್ತ ಭಾರತಕ್ಕಾಗಿ ನಾವು ನಮ್ಮ ಸಂಘಟನೆಯನ್ನು ಹುಟ್ಟಾಕಿದ್ದೀವಿ. ಅದೇ ರೀತಿ ನಮ್ಮ ಹೋರಾಟಗಳು ನಡೀತಾ ಇದೆ. ನಾವೆಲ್ಲ ಎಲ್ಲಿ ಭ್ರಷ್ಟಾಚಾರ, ಭ್ರಷ್ಟರ ವಿರುದ್ಧ ನಮ್ಮ ಹೋರಾಟ ಇದ್ದೇ ಇದೆ. ಆ ಹೋರಾಟವನ್ನು ನಾವು ಯಾವತ್ತೂ ನಮ್ಮ ಗುರುಗಳು ಕೊಟ್ಟಿರ್ತಕ್ಕಂಥ ಹೋರಾಟ ಮುನ್ನಡೆಸ್ತಾ ಬರ್ತಾ ಇದ್ದೀವಿ, ಮುಂದಕ್ಕೂ ಮುನ್ನಡೆಸ್ತೀವಿ. ಈಗ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷ ನಮ್ಮ ಬೆಳ್ತೂರು ವೆಂಕಟೇಶ್ ಅವರ ಸಾರಥ್ಯದಲ್ಲಿ ನಾವು ಕರ್ನಾಟಕ ರಾಜ್ಯಾದ್ಯಂತ ಬರೀ ಕೋಲಾರ ಜಿಲ್ಲೆಯಲ್ಲಿ ಮಾತ್ರವಲ್ಲ ಈ ಒಂದು ಸಭೆ ಕರೀತಾ ಇರೋದು. ಮಾರ್ಚ್ ತಿಂಗಳ ಅಂತ್ಯದ ವೇಳೆ ಅದು ಕೊನೆ ಮುಗಿಯುವ ತನಕ, ಅಂದರೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ನಾವು ಕಾರ್ಯಕ್ರಮ ನಡೆಸುವುದಕ್ಕಿಂತ ಮೊದಲೇ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಜನರನ್ನು, ಅಂದರೆ ನಮ್ಮ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಾಯಕ ವೃಂದದವರಲ್ಲಿ ಇಂಥ ಮಾಧ್ಯಮಗಳ ಮೂಲಕ ನಾವು ಪ್ರಸಾರಪಡಿಸಿ ಪ್ರಸ್ತುತ ವಿಚಾರಗಳನ್ನು ತಿಳಿಸಿ ಮಾರ್ಚ್ 2025ರ ಮಾರ್ಚ್ ತಿಂಗಳಿಗೆ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವರ್ಷ ಪೂರ್ತಿಗೊಂಡು ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ನಾವು ಮೊದಲನೇ ವರ್ಷದ ಕಾರ್ಯಕ್ರಮದ ವಾರ್ಷಿಕ ಸಮ್ಮೇಳನವನ್ನು ಹಮ್ಮಿಕೋಬೇಕು ಮತ್ತು ನಮ್ಮ ರೂಪುರೇಷೆಗಳೇನಿದೆ, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಿದ್ಧಾಂತಗಳೇನಿದೆ, ಅದರೊಟ್ಟಿಗೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಾವು ಯಥೇಚ್ಛವಾದಂಥ ಹೋರಾಟಗಳನ್ನು ಮಾಡಬೇಕು. ಮತ್ತು ಈ ಸರ್ಕಾರದ ವಿರುದ್ಧ ಏನಿದೆ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳೇನಿದೆ, ಭ್ರಷ್ಟ ಸರ್ಕಾರ ಏನು, ಭ್ರಷ್ಟ ಅಧಿಕಾರಿಗಳೇನು, ದಲಿತರಿಗೆ ಸಿಗತಕ್ಕಂಥ ಸವಲತ್ತುಗಳೇನು ಎಂಬುದರ ಬಗ್ಗೆ ನಾವು ಅರಿವು ಮೂಡಿಸುತ್ತಾ ನಮ್ಮ ಹೋರಾಟವನ್ನು ಉನ್ನತ ಮಟ್ಟದ ಹೋರಾಟಗಳು ಮಾಡುತ್ತಾ ಉತ್ತಮವಾದ ದಿಸೆಯತ್ತ ಈ ಸಂಘಟನೆಯನ್ನು ಕೊಂಡೊಯ್ಯುವುದರಲ್ಲಿ ನಾವು ತಲ್ಲೀನರಾಗಿದ್ದೀವಿ.